ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣದಲ್ಲಿ ಹೊಸ ಬದಲಾವಣೆಗಳನ್ನ ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ 2,000 ಹಣ ಇನ್ಮುಂದೆ ಗಂಡಸರಿಗೂ ಕೂಡ ಬರತ್ತೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದು ಏನಿದು 100% ಇನ್ಮುಂದೆ ಪುರುಷರಿಗೂ ಕೂಡ 2,000 ರೂಪಾಯಿ ಹಣ ಖಾತೆಗೆ ಜಮಾ ಆಗತ್ತಾ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಆ ಎರಡು ಬದಲಾವಣೆಗಳು ಏನು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಯಾಕಂದ್ರೆ ತುಂಬಾ ಜನ ಸೊ ಇನ್ಮುಂದೆ ಪುರುಷರಿಗೂ ಕೂಡ uchitha2000 ಹಣ ಬರತ್ತೆ ಅಂತ ಹೇಳ್ಬಿಟ್ಟು ಬ್ಯಾಂಗ್ಳೂರ್ ಒಂದಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಹಾಗೇನೆ ಬಾಪೂಜಿ ಸೆಂಟರ್ ಕೇಂದ್ರಗಳಿಗೆ ಹೋಗ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಸೊ ತುಂಬಾ ಜನರಿಗೆ ಆಧಾರ್ ಕಾರ್ಡ್ ಪ್ರೆಸೆಂಟ್ ಅಡ್ರೆಸ್ ಇಲ್ಲದೆ ಇದ್ದವರು ಆಧಾರ್ ಕಾರ್ಡ್ ಅನ್ನ ಚೇಂಜಸ್ ಕೂಡ ಮಾಡ್ಸಕ್ ಹೋಗ್ತಿದ್ದಾರೆ. ಆಧಾರ್ ಕಾರ್ಡ್ ನ ಹೊಸದಾಗಿ ಮಾಡಿಸ್ಲಿಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ವಿಡಿಯೋನ ದಯವಿಟ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ತಲುಪುವ ಹಾಗೆ ತುಂಬಾ ಜನ ಅವರ ಕೆಲಸವನ್ನ ಬಿಟ್ಕೊಂಡು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಸೊ ಈ ಬದಲಾವಣೆಗಳು ಏನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸ್ನೇಹಿತರೆ, ಸೊ ತುಂಬಾ ಜನ ಇನ್ ಮುಂದೆ ಗಂಡಸರಿಗೂ uchitha2000 ಹಣ ಬರುತ್ತೆ, ಇನ್ ಮುಂದೆ ಗಂಡಸರಿಗೆ 2,000 ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಈಗಾಗಲೇ ನೀವು ನೋಡ್ಬೋದು, ತುಂಬಾ ಕಡೆಯಲ್ಲಿ ಇದು ವೈರಲ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಈ ವಿಡಿಯೋ. ಸೊ ಇನ್ಮೇಲೆ ಗೃಹಲಕ್ಷ್ಮಿ ಯೋಜನೆ 2,000 ಹಣ ಮಹಿಳೆಯರಿಗಷ್ಟೇ ಅಲ್ಲ, ಪುರುಷರಿಗೂ ಕೂಡ ಬರುತ್ತೆ. ಅದು 11ನೇ ಕಂತಿಂದನೇ ಬರುತ್ತೆ. ಲೋಕಸಭಾ ಚುನಾವಣೆಯಲ್ಲಿ ವಿನ್ ಆದ ತಕ್ಷಣನೇ ಸೊ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಬಂದ್ಬಿಟ್ರೆ ಸೊ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಏನಿದೆ ಇದು ಪುರುಷರಿಗೂ ಬರುತ್ತೆ ಅಂತ ಹೌದಾ ಅಂತ ಹೇಳ್ಬಿಟ್ಟು ತುಂಬಾ ಜನಕ್ಕೆ ಡೌಟು. ಅದ್ರ ಜೊತೆಗೆ ಅರ್ಜಿಯನ್ನ ಹಾಕಕ್ ಹೋಗುವಂಥದ್ದು, ಆಮೇಲೆ ರೇಷನ್ ಕಾರ್ಡ್ನ ಸರಿಪಡಿಸ್ಕೊಳ್ಳುವಂಥದ್ದು, ಆಧಾರ್ ಕಾರ್ಡ್ ಅನ್ನು ಕೂಡ ಚೇಂಜಸ್ ಮಾಡಿಸ್ಕೊಳೋದ್ರಲ್ಲಿ ಗಡಿಬಿಡಿಯಲ್ಲಿ ಕೆಲವೊಂದಿಷ್ಟು ಜನ ಇದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲಿ ಪಾಪ ಅವ್ರದ್ದೇನ್ ತಪ್ಪಿಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ 2,000 ರೂಪಾಯಿ ಬಂದ್ರೆ ಮಕ್ಕಳು ಸ್ಕೂಲ್ ಫೀಸಿಗೆ ಆಗತ್ತೆ, ಅಥವಾ ಲೋನ್ಗಳನ್ನ ಕಟ್ಲಿಕ್ಕೆ ಆಗತ್ತೆ, ಅಥವಾ ಮನೆ ಖರ್ಚಿಗೆ ಮೇಂಟೈನ್ ಮಾಡಕ್ ಆಗತ್ತೆ ಅನ್ನೋದು ಅವರ ಮೆಂಟಾಲಿಟಿ. ಯಾಕಂದ್ರೆ ಸೊ ಅವ್ರ ಮೆಂಟಾಲಿಟಿ ಯಾಕೆಂದ್ರೆ ಅದು ಸ್ವಲ್ಪ ಪ್ರಮಾಣದಲ್ಲಿ ಹಣ ಸೇವಿಂಗ್ಸ್ ಆದ್ರೆ ಏನಕ್ಕಾರು ಆಗತ್ತೆ ಅನ್ನೋದು ಒಂದು ಮೈಂಡ್ ಸೆಟ್ ಇರುತ್ತೆ ಎಲ್ಲರಿಗೂ ಕೂಡ. uchitha2000 ಹಣದಿಂದನೇ ಎಷ್ಟೊಂದು ಉಪಯೋಗ ಆಗ್ತಾ ಇದೆ ಮಹಿಳೆಯರಿಗೆ. ಅದ್ರ ಜೊತೆಗೆ ಪುರುಷರಿಗೂ ಕೂಡ 2,000 ರೂಪಾಯಿ ಬಂದ್ರೆ ಇನ್ನೊಂದು ಸ್ವಲ್ಪ ಉಪಯೋಗ ಆಗತ್ತೆ ಅನ್ನೋದು ಅವರ ಒಂದು ಉಪಯೋಗದ ಯೋಚನೆ ಅಂತಾನೆ ಹೇಳ್ಬೋದು. ಅದು ಅವ್ರದ್ದು ತಪ್ಪೇನಿಲ್ಲ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದ್ರೆ ಈ ತರ ಸುಳ್ಳು ಇನ್ಫಾರ್ಮೇಶನ್ ಕೊಡ್ತಾ ಇರೋದು ಸ್ನೇಹಿತರೆ, ಈಗ ನೋಡ್ಬೋದು ಕೆಲವೊಂದಿಷ್ಟು ಯೂಟ್ಯೂಬರ್ಸ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಗಳಲ್ಲಾಗಿರ್ಬೋದು, ಇನ್ ಮುಂದೆ ಗಂಡಸರಿಗೂ uchitha2000 ಹಣ ಸಿಗುತ್ತೆ, ಹಾಗೆ ಫ್ರೀ ಬಸ್ ವ್ಯವಸ್ಥೆ ಇನ್ ಮುಂದೆ ಗಂಡಸರಿಗೂ ಕೂಡ. ಸೊ ಇದೊಂದು ಸುಳ್ಳು ಮಾಹಿತಿ ಕೊಡ್ತಾ ಇರೋದು ಸ್ನೇಹಿತರೆ. ಯಾರು ಕೂಡ ಪುರುಷರು ಹೋಗಿ ಉಚಿತ 2,000ಕ್ಕೆ ಗೃಹಲಕ್ಷ್ಮಿ ಯೋಜನೆಗೆ ಬರತ್ತೆ ಅಂತ ಹೇಳ್ಬಿಟ್ಟು ನೀವು ಹೋಗುವ ಅವಶ್ಯಕತೆನೇ ಇಲ್ಲ, ಖಂಡಿತ ಬರೋದಿಲ್ಲ.
ಇದು ಲೋಕಸಭಾ ಚುನಾವಣೆಯಲ್ಲಿ ವಿನ್ನಾದ್ರೂ ಕೂಡ ಬರಲ್ಲ, ಅವರು ಸರ್ಕಾರದ ಕಡೆಯಿಂದ ಮಾಡಿರುವಂತದ್ದು. ಸೊ ನಾವು 5 ವರ್ಷಗಳ ಕಾಲ ಇರ್ತೀವಿ, 5 ವರ್ಷಗಳ ಕಾಲ ನಮ್ಮ ಸರ್ಕಾರ ಇರುವವರೆಗೂ ನಾವು 5 ಗ್ಯಾರಂಟಿಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದರೆ ಅದೇ ಪ್ರಕಾರವಾಗಿ ನಡ್ಕೊಂತ ಇದ್ದಾರೆ. ಇನ್ನೊಂದು ಏನು ಅವ್ರು ಹೇಳಿದಾರೆ ಅಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ ವಿನ್ ಆದ್ರೆ ಸೊ ಪ್ರತಿ ಮಹಿಳೆಯರಿಗೂ ಉಚಿತ 1 ಲಕ್ಷ ಹಣವನ್ನ ಕೊಡ್ತೀವಿ ಅಂತ ಹೇಳಿರುವಂತದ್ದಂತೂ ಖಂಡಿತ ನಿಜ. ಅಲ್ಲಿ ಏನಂತ ಅಂದ್ರೆ ಈಗ ಎಲೆಕ್ಷನ್ ಈಗ ನಡೆದ ಹೋಗಿದೆ. ಸೊ ಇನ್ ಬರುವಂತ ಎಲೆಕ್ಷನ್ ರಿಸಲ್ಟ್ ಅಲ್ಲಿ ವಿನ್ ಆದ್ರೆ ಕಾಂಗ್ರೆಸ್ ಸರ್ಕಾರ ಪ್ರತಿ ಮಹಿಳೆಯರಿಗೆ, ಅಂದ್ರೆ ಬಡ ಕುಟುಂಬದ ಮಹಿಳೆಯರಿಗೆ 1 ಲಕ್ಷ ಹಣವನ್ನ ಕೊಡ್ತೀವಿ ಅಂತ ಖಂಡಿತ ಹೇಳಿದಾರೆ. ಅಂದ್ರೆ ಇಲ್ಲಿ ಪ್ರತಿ ತಿಂಗಳು ಕೊಡ್ಬೋದು ಅಥವಾ ವರ್ಷಕ್ಕೆ ಒಂದೇ ಸರಿ ಕೊಡ್ಬೋದು. ಒಂದ್ ತಿಂಗಳ ಕೊಡಕ್ ಹೋದ್ರೆ 8,500 ರೂಪಾಯಿ ಆಗತ್ತೆ, ಈ ರೀತಿಯಲ್ಲಿ ಕೊಡ್ಬೋದು. ಬಟ್ ಅಲ್ಲಿ ಮಾತ್ರ ಹೇಳಿದಾರೆ, ಇಲ್ಲಿ ಪುರುಷರಿಗೂ 2,000 ಕೊಡ್ತೀವಿ, ಫ್ರೀ ಬಸ್ ವ್ಯವಸ್ಥೆ ಕೊಡ್ತೀವಿ ಅಂತ ಖಂಡಿತ ಅವ್ರು ಹೇಳಿಲ್ಲ. ಸೊ ಯಾರು ಕೂಡ ಈ ತರ ರಾಂಗ್ ಇನ್ಫಾರ್ಮೇಶನ್ ನ ನಂಬ್ಲಿಕ್ಕೆ ಹೋಗ್ಬೇಡಿ. ಸೊ ನೀವು ನಂಬಿದ್ರೆ ನೀವು ಹೋಗಿ ಅರ್ಜಿಯನ್ನ ಹಾಕಕ್ ಹೋದ್ರೆ ನಿಮ್ ಟೈಮ್ ವೇಸ್ಟು, ನಿಮ್ ಕೆಲಸ ವೇಸ್ಟು, ಹಾಗೇನೆ ನೀವು ಓಡಾಡುವಂತ ಸ್ಟ್ರೈನ್ ನಿಮ್ಗೆ ಆಗತ್ತೆ. ಬಟ್ ಇದೊಂದು ರಾಂಗ್ ಇನ್ಫಾರ್ಮೇಶನ್ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ತುಂಬಾ ಜನ ಪುರುಷರು, ಸೊ ಅವ್ರು ತಪ್ಪಲ್ಲ ಅದು. ಯಾಕಂದ್ರೆ ಪಾಪ ಎಲ್ಲರೂ ಕೂಡ ಒಂದು ಅರ್ಜಿಯನ್ನು ಹಾಕೋದಿದೆ ಅಂದ್ರೆ ಎಲ್ಲ ಮಹಿಳೆಯರು ಹೋಗ್ತೀವಿ, ಪುರುಷರು ಹೋಗ್ತೀವಿ. ಸೊ ಏನೋ ಒಂದ್ 2,000 ರೂಪಾಯಿ ಸರ್ಕಾರದಿಂದ ಬರುವಂತಹ ಬೆನಿಫಿಟ್ ನ ಯಾಕೆ ಬಿಡ್ಬೇಕು ಅನ್ನೋದು ಎಲ್ಲರ ಮೈಂಡ್ ಸೆಟ್ ಇರುತ್ತೆ. ನಾನಾದ್ರೂ ಅಷ್ಟೇ, ನೀವಾದ್ರೂ ಅಷ್ಟೇ. ಬಟ್ ಇಲ್ಲಿ ರಾಂಗ್ ಇನ್ಫಾರ್ಮೇಶನ್ ಹರಡೋ ಅಂತವ್ರು ಸೊ ಒಂದು ವ್ಯೂಸ್ಗೋಸ್ಕರನೋ ಲೈಕಿಗೋಸ್ಕರನೋ ಈ ತರ ಮಾಡ್ತಾರೆ. ಬಟ್ ವ್ಯೂಸ್ ಬಂದ್ರೆ ಅವ್ರಿಗೆ ಲಾಭ, ನಿಮ್ಗೇನು ಲಾಭ ಇಲ್ಲ. ಯಾಕಂದ್ರೆ ಸೊ ನೀವು ಓಡಾಗಿ ನಿಮ್ಮ ಕೆಲಸ ವೇಸ್ಟ್ ಆಗತ್ತೆ, ಹಾಗೆ ನಿಮ್ಗೆ ಸುಸ್ತಾಗತ್ತೆ. ನೀವೇನಾದ್ರು ಆಟೋದಲ್ಲಿ ಹೋದ್ರೆ ಅದ್ರ ಖರ್ಚಾಗತ್ತೆ, ಬಸ್ಸಲ್ಲಿ ಹೋದ್ರೆ ಫ್ರೀ ಬಸ್ ಎಲ್ಲರಿಗೂ ಕೂಡ ಇರೋದಿಲ್ಲ, ಮಹಿಳೆಯರಿಗೆ ಮಾತ್ರ ಅದ್ರ ಖರ್ಚಾಗತ್ತೆ. ಸೊ ನಿಮ್ ಊರಲ್ಲೇ ಏನ್ ಇರೋದಿಲ್ಲ, ಬೆಂಗಳೂರು ಒಂದ್ ಗ್ರಾಮ ಒಂದ್ ಸ್ವಲ್ಪ ದೂರದಲ್ಲಿರ್ತಾರೆ, ಹಳ್ಳಿಗಳಲ್ಲಿದ್ರೆ ಅದು ಟೈಮ್ ವೇಸ್ಟು. ಈ ಬಿಸಿಲು ನೋಡಿದ್ರೆ ಎಷ್ಟೊಂದಿದೆ, ಎಲ್ಲದೂ ನಿಮ್ಗೆ ಸಮಸ್ಯೆ ಆಗತ್ತೆ. ಪುರುಷರಿಗೆ ಇನ್ನೂ ಕೂಡ ಯಾವುದೇ ರೀತಿ ಆ ತರ ತಿಂಗಳಿಗೆ 2,000 ರೂಪಾಯಿ ಬರೋಂತ ಯೋಜನೆಯನ್ನ ಬಿಟ್ಟಿಲ್ಲ ಸರ್ಕಾರ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆ ಅಂತೂ ಖಂಡಿತ ಇಲ್ಲ. ದಯವಿಟ್ಟು ಆ ತರ ಒಂದು ನೀವು ಅರ್ಜಿಯನ್ನ ಹಾಕ್ಲಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಇದೊಂದು ರಾಂಗ್ ಇನ್ಫಾರ್ಮೇಶನ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಆಮೇಲೆ ಇನ್ನೊಂದೇನಂದ್ರೆ 10ನೇ ಕಂತಿನ ಹಣ ಬರ್ದೇ ಇದ್ದವರು ಯೋಚನೆ ಮಾಡಕ್ ಹೋಗ್ಬೇಡಿ. ಸೊ ಇದು ಈ ತಿಂಗಳು ಮೇ 10ನೇ ಎಂಡ್ ಆಗೋದ್ರೊಳಗೆ ನಿಮ್ಗೆ 10ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಈಗಾಗಲೇ ಎಲೆಕ್ಷನ್ ಇರೋದ್ರಿಂದ ಬೇಗ ರಿಲೀಸ್ ಮಾಡಿದ್ರು, ಜೂನ್ ತಿಂಗಳಿಗೆ ಬರಬೇಕಿತ್ತು 10ನೇ ಕಂತಿನ ಹಣ, ಬಟ್ ಎಲೆಕ್ಷನ್ ಇರೋದ್ರಿಂದ ಸ್ವಲ್ಪ ಬೇಗನೆ ರಿಲೀಸ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಸೊ ಬೇರೆ ಕಂತಿನ ಹಣ ಪೆಂಡಿಂಗ್ ಇರೋರು ಯೋಚನೆ ಮಾಡಬೇಡಿ, ಎಲ್ಲ ಕಂತಿನ ಹಣ ಜಮಾ ಆಗತ್ತೆ. ಸೊ 11ನೇ ಕಂತಿನ ಹಣವನ್ನ ಮೇ ಈ ತಿಂಗಳು ಎಂಡ್ ಅಥವಾ ನೆಕ್ಸ್ಟ್ ಮಂತ್ ಫಸ್ಟ್ ವೀಕ್ ಅಲ್ಲಿ ಹಣವನ್ನ ರಿಲೀಸ್ ಮಾಡ್ತಾರೆ. ಸೊ ದಯವಿಟ್ಟು ಯೋಚನೆ ಮಾಡಕ್ ಹೋಗ್ಬೇಡಿ, ರಾಂಗ್ ಇನ್ಫಾರ್ಮೇಶನ್ ತಿಳ್ಕೊಂಡು ಸೊ ನೀವು ತುಂಬಾನೇ ಇದಾಗಬೇಡಿ. ಯಾಕಂತಂದ್ರೆ ಕನ್ಫ್ಯೂಸ್ ಆಗೋಕ್ ಹೋಗ್ಬೇಡಿ, ಯಾಕಂದ್ರೆ ಟೈಮ್ ವೇಸ್ಟು. ಸೊ ಈ ತರ ರಾಂಗ್ ಇನ್ಫಾರ್ಮೇಶನ್ ಕೊಡೋರ್ದು ತಪ್ಪು ಅಂತಾನೆ ಹೇಳ್ಬೋದು. ಇದು ನಿಮ್ಮ ತಪ್ಪೇನಿರಲ್ಲ, ಈ ತರ ರಾಂಗ್ ಇನ್ಫಾರ್ಮೇಶನ್ ಮಾಡುವಂಥದ್ದು ಖಂಡಿತ ತಪ್ಪಿರುತ್ತೆ. ಗಂಡಸರಿಗೂ 2,000 ರೂಪಾಯಿ, ಇನ್ ಮುಂದೆ ಗಂಡಸರಿಗೂ ಫ್ರೀ ಬಸ್ಸು, ಈ ತರ ಹೇಳುವಂಥದ್ದು ಅವರ ತಪ್ಪು. ಸೊ ಆ ತರ ತಪ್ಪಾಗಿದ್ದಲ್ಲಿ ನೀವು ಕಮೆಂಟ್ ಮಾಡ್ಬೇಕಾಗತ್ತೆ ಅವ್ರಿಗೆ. ಆ ತರ ರಾಂಗ್ ಕಮೆಂಟ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗತ್ತೆ ಆ ತರ ತಪ್ಪು ಮಾಡಬಾರ್ದು ಅಂತ. ಸೊ ಈ ತರ ಏನಾದ್ರು ಒಂದು ರಾಂಗ್ ಇನ್ಫಾರ್ಮೇಶನ್ ಕೊಡೋರು ಇದ್ದಾಗ ಸೊ ಈ ತರ ತಬ್ಬಿಬ್ಬಾಗೋದು ಖಂಡಿತ. ಸೊ ಇದರಿಂದ ಕೆಲವೊಂದು ಯೂಟ್ಯೂಬರ್ಸು ಸೊ ಇದು ಈ ರೀತಿ ಅಲ್ಲ ಈ ರೀತಿ ಅಂತ ಹೇಳ್ತಾ ಇದ್ದಾರೆ, ಅದರಿಂದ ಪಾಪ ಜನರಿಗೆ ಕೂಡ ಗೊತ್ತಾಗ್ತಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಏನಾದ್ರು ಗೊಂದಲಗಳಿದ್ರೆ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಸ್ನೇಹಿತರೆ, ನನ್ನ ಚಾನಲ್ನಲ್ಲಿ ಸಿಲ್ವರ್ ಜ್ಯುವೆಲರಿಗಳು ಅಂದ್ರೆ 92.5 ಅಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿಗಳ ವಿಡಿಯೋವನ್ನ ಹಾಕಿದ್ದೀನಿ. ಸೊ ವಿಡಿಯೋಗಳಲ್ಲಿ ಇರುವಂತಹ ಜ್ಯುವೆಲರಿಗಳು ತುಂಬಾ ಚೆನ್ನಾಗಿದೆ. ಸೊ ಈಗ ತುಂಬಾ ಜನರಿಗೆ ಗೋಲ್ಡ್ ಅನ್ನ ಪರ್ಚೇಸ್ ಮಾಡೋಕ್ಕಾಗಲ್ಲ ಅನ್ನೋರು ಈ 92.5 ಅಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿಗಳನ್ನ ನೀವು ಪರ್ಚೇಸ್ ಮಾಡ್ಬೋದು. ಅದಕ್ಕೆ ಗೋಲ್ಡ್ ಪಾಲಿಶ್ ಹಾಕಿರ್ತಾರೆ, ತುಂಬಾ ಚೆನ್ನಾಗಿದೆ. ವಿಡಿಯೋಗಳನ್ನ ಹೋಗಿ ಚೆಕ್ ಮಾಡಿ. ಹಾಗೆ ಗೋಲ್ಡ್ ಜ್ಯುವೆಲರಿಯಲ್ಲಿರುವಂತಹ ಲೈಟ್ ವೈಟ್ ಜ್ಯುವೆಲರಿಗಳನ್ನು ಕೂಡ ಶೇರ್ ಮಾಡಿದ್ದೀನಿ. ಸೊ ನಿಮ್ಗೆ ಇಷ್ಟವಾದ ಜ್ಯುವೆಲರಿಗಳನ್ನ ನೀವು ಕೂಡ ಆರ್ಡರ್ ಕೊಟ್ಟು ಮಾಡಿಸ್ಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಇದೇ ಎರಡು ಬದಲಾವಣೆಗಳು ಸ್ನೇಹಿತರೆ 11ನೇ ಕಂತಿನಲ್ಲಿ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋನ ಶೇರ್ ಮಾಡಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವಿಡಿಯೋನ ಮುಗಿಸೋಣ. ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಕ್ಕೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.